Hi friends, welcome to my channel. ಇವತ್ತಿನ ದಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರುತ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ನಿಂಬೆಹಣ್ಣನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ. ನೋಡಿ, ಇದು ನಮ್ಮ ಚಿನ್ನನ ನಾವು ಟೆರೆಸ್ ಮೇಲೆ ಕರ್ಕೊಂಡು ಹೋಗಿದ್ವಿ. ನೋಡಿ ಫ್ರೆಂಡ್ಸ್, ನಾವಿವಾಗ ನಿಂಬೆಹಣ್ಣನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ. ನೋಡಿ, ಅಲ್ಲಿ ಹಾರ್ವೆಸ್ಟ್ ಮಾಡ್ತಾಯಿದ್ದೀವಿ. ತುಂಬಾ ನಿಂಬೆಹಣ್ಣುಗಳು ಬಿಟ್ಟಿವೆ. ದಿನಾಲೂ ಒಂದೊಂದು ನಾವು ನಿಂಬೆಹಣ್ಣು ಉದುರ್ತಾ ಇದ್ವು, ಅಂದರೆ ಕೆಳಗೆ ಬೀಳ್ತಾ ಇದ್ವು. ಅವುಗಳನ್ನು ನಾವು ತೆಗೆದುಕೊಂಡು ಹೋಗಿ ಮನೇಲಿ ಯೂಸ್ ಮಾಡ್ತಾಯಿದ್ವಿ. ಬಟ್ ಇವತ್ತು ಜಾಸ್ತಿ ಬಿಟ್ಟಿದ್ದಾವೆ ಅಂತ ನಾವು ಹಾರ್ವೆಸ್ಟ್ ಮಾಡಿ ಉಪ್ಪಿನಕಾಯಿ ಹಾಕೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ದೀವಿ. ಈ ವಿಡಿಯೋದಲ್ಲಿ ಹಾರ್ವೆಸ್ಟ್ ಮಾಡೋದನ್ನು ಅಷ್ಟೇ ನಾವು ತೋರಿಸ್ತಾ ಇದ್ದೀವಿ. ನೋಡಿ, ತುಂಬಾ ನಿಂಬೆ ಹಣ್ಣುಗಳು ಬಿಟ್ಟಿವೆ. ನೋಡಿ ಎಷ್ಟು ಚೆನ್ನಾಗಿ ನಿಂಬೆಹಣ್ಣು ಬಿಟ್ಟಿವೆ ಅಂತ.
ನೋಡಿ, ಎಷ್ಟೊಂದು ನಿಂಬೆಹಣ್ಣನ್ನು ಹಾರ್ವೆಸ್ಟ್ ಮಾಡಿ ಕೆಳಗೆ ಬೀಳಿಸಿದ್ದೀವಿ. ಇವುಗಳನ್ನು ಇವಾಗ ನಾವು ಹಾರ್ವೆಸ್ಟ್ ಮಾಡಿದ್ದವನ್ನು ಒಂದೊಂದೇನ ತಗೊಳ್ತಾ ಇದ್ದೀವಿ. ನೋಡಿ, ಅಲ್ಲಿ ಮಧ್ಯದಲ್ಲಿ ಒಂದು ಬುಟ್ಟಿನ ಇಟ್ಟು ಆರಿಸ್ತಾ ಇದೆ ಮಮ್ಮಿ. ಎಲ್ಲರೂ ಈ ವಿಡಿಯೋನ ಫುಲ್ ವಾಚ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಫುಲ್ ವಾಚ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇದು ಗೌರಿ ಹೂವು. ನೋಡಿ, ಒಂದು ಸ್ವಲ್ಪ ಜಾಗದಲ್ಲೇ ನಾವು ಕನಕಾಂಬರಿ ಗಿಡ ಮತ್ತು ಇನ್ನಿತರ ಗಿಡಗಳನ್ನು ನೆಟ್ಟಿದ್ದೇವೆ. ಅದು ತುಂಬ ಬುಷಿಯಾಗಿ ಬೆಳ್ಕೊಂಡು ಒಂಥರ ಪಾರ್ಕ್ ಟೈಪ್ ಆಗಿದೆ, ಒಂದು ಇಷ್ಟೇ ಜಾಗ ಅದು. ಹೂವು ಎಲ್ಲ ಚೆನ್ನಾಗಿ ಬಿಟ್ಟಿವೆ. ನೋಡಿ, ನಿಂಬೆ ಹಣ್ಣು ಕಾಯಿಗಳನ್ನು ಹಾರ್ವೆಸ್ಟ್ ಮಾಡಾಯ್ತು ಇವಾಗ. ನೋಡಿ ಫ್ರೆಂಡ್ಸ್, ನಾವಿವಾಗ ಒಳಗೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಚಿನ್ನು ಹೇಗೆ ಹಾಡಿಸಿದೆ ಅಂತ. ನೋಡಿ, ನಾವು ಮನೆ ಒಳಗಿಲ್ಲ, ಕೈತೋಟಕ್ಕೆ ಹೋಗಿದ್ದೀವಿ ಅಂತ ಗೊತ್ತು. ನಾವು ಬರತ್ಲೆ ನಮ್ಮ ಮಮ್ಮಿಗೆ ಹೇಗೆ ಮಾಡ್ತಾಯಿದ್ದೀವಿ ನೋಡಿ ಅದು. ನೋಡಿ, ಇಷ್ಟೊಂದೆಲ್ಲ ಹಾಡಿಸಿದೆ ಚಿನ್ನು. ನೋಡಿ ಎಷ್ಟು ಹಾಡಿಸಿದೆ ಅಂತ. ಒಳಗೆ ಹೋಗಿ ಮುಳುಗಾಯಿನೂ ಸತಿಗೆ ತೊಗೊಂಬಂದಿದೆ. ನೋಡಿ, ನಾವು ಬಂದೀವಿ ಅಂತ ಗೊತ್ತಾಗಿದೆ ಅದಕ್ಕೆ. ಮತ್ತು ಅದು ಅದಾದಮೇಲೆ ಟೆರೆಸ್ ಮೇಲೆ ಹೋಗಿದ್ದೀವಿ. ಬಟ್ಟೆ ಸೆಳೆದು ಹಾಕಿದ್ದನ್ನು ನಾವು ತೆಗೆದುಕೊಂಡು ಬರೋದಕ್ಕೆ ಅಂತ.
ನೋಡಿ, ನಮ್ಮ ಚಿನ್ನು ಅಲ್ಲಿ ಮಲ್ಕೊಂಡಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಮ್ಮ ಚಿನ್ನು ಇಷ್ಟ ಆದರೆ ನಿಮಗೆ ನಮ್ಮ ಚಿನ್ನನ ಕಂಡ್ರೆ ಹೇಗೆ ಇಷ್ಟ ಅಂತ ಕಮೆಂಟ್ ಮಾಡಿ. ಬಾಯ್ ಬಾಯ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.